ಅಂದ್ರೆ ಅಲ್ಲಿ ಭ್ರಷ್ಟಾಚಾರ ನಡೀತಾ ಇರೋದು ಸತ್ಯ. ಗಾಂಜಾ, ಡ್ರಿಂಕ್ಸು, ಮೊಬೈಲ್ಸು ಅಲ್ಲಿ ಆಗ್ತಿರೋದು ಸತ್ಯ. ಹಣ ಒಂದು ಕೊಟ್ಟರೆ ಯಾಕೆ ಬೇಕಾದ್ರೂ ಬದುಕ್ಬೋದು. ಫೋನ್ ಪೇ ಮಾಡಿಸ್ಕೋತಾರೆ, ಈ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಫೋನ್ ಪೇ ಮಾಡಿಸ್ಕೋತಾರೆ. ಈ ಸಿ ಸಿ ಕ್ಯಾಮ್ರಾ ಇದ್ರೂ ಸಹಿತ ಇಷ್ಟು ಮೆಟೀರಿಯಲ್ಸ್ ಒಳಗಡೆ ಯಾಕೆ ಹೋಗಕ್ ಸಾಧ್ಯ? ಯಾಕೆ ಹೋಗ್ತಾ ಇದೆ? ಯಾರ್ ಸಪೋರ್ಟು? ಹೋಮ್ ಮಿನಿಸ್ಟರ್ ಇದಾರಾ ಇಲ್ವಾ, ಯಾಕಾರು ಅವ್ರು ಇದಾರೋ ಅನ್ನೋದು ಆ ಥರ ಆಗಿದೆ. ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರದ ಬಗ್ಗೆ ಕಳೆದ ಎರಡು ಮೂರು ದಿವಸಗಳಿಂದ ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಆದರೆ ನಾನು ಕೂಡ ಒಬ್ಬ ವಕೀಲನಾಗಿ ಅನೇಕ ಸಂದರ್ಭಗಳಲ್ಲಿ ಪರಪ್ಪನಗರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನಮಗೆ ಗಮನಕ್ಕೇನಪ್ಪ ಬಂದಿದ್ದು ಅಂದರೆ ಅಲ್ಲಿ ಭ್ರಷ್ಟಾಚಾರ ನಡೀತಾ ಇರೋದು ಸತ್ಯ. ಏನಲ್ಲಿ ಗಾಂಜಾ, ಡ್ರಿಂಕ್ಸು, ಮೊಬೈಲ್ಸು, ಈ ಸ್ವೇಚ್ಛಾಚಾರದ ನಡವಳಿಕೆಗಳಿದಾವಲ್ಲ, ಅದು ಸತ್ಯ, ಅಲ್ಲಿ ಆಗ್ತಿರೋದು ಸತ್ಯ. ಅಲ್ಲಿ ನೀವು ಹಣ ಒಂದು ಕೊಟ್ಟರೆ ಯಾಕೆ ಬೇಕಾದ್ರೂ ಬದುಕ್ಬೋದು. ಅನೇಕ ಸಂದರ್ಭದಲ್ಲಿ ನಮಗೆ ಹಿಂದೆ ಎರಡು ಮೂರು ಬಾರಿ ನಮ್ಮ ಕ್ಲೈಂಟ್ಸ್ಗಳು ಕೂಡ ಒಳಗಡೆ ಇದ್ದಂಥವ್ರು ನನಗೆ ಕಾಲ್ ಮಾಡ್ತಾರೆ, ಫೋನ್ ಪೇ ಮಾಡಿಸಿ ಸರ್ ಅಂತ ಕೇಳಿ ರಿಕ್ವೆಸ್ಟ್ ಮಾಡಿದ್ದಂಥ ಉದಾಹರಣೆಯೂ ಇದ್ದಾವೆ. ನೀವು ಅನೇಕ ಸಂದರ್ಭದಲ್ಲಿ ಒಳಗಡೆ ಇರ್ತಕ್ಕಂಥ ಕೈದಿಗಳು ಅವ್ರ ಕುಟುಂಬಸ್ಥರನ್ನ ಕಾಂಟ್ಯಾಕ್ಟ್ ಮಾಡಿ ಫೋನ್ ಪೇ ಮಾಡಿಸ್ಕೊಂಡಿರೋದು ನಿಜ. ಫೋನ್ ಪೇ ಮಾಡಿಸ್ಕೋತಾರೆ, ಈ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಫೋನ್ ಪೇ ಮಾಡಿಸ್ಕೋತಾರೆ, ಅವರಿಂದ ಅವ್ರಿಗೆ ಹಣ ಡ್ರಾ ಮಾಡಿಕೊಡ್ತಾರೆ. ಇಂಥ ದುರ್ವ್ಯವಸ್ಥೆಗೆ ಅಲ್ಲಿನ ಅಧಿಕಾರಿಗಳು ಕುಮ್ಮಕ್ಕೆ ಕಾರಣ, ಸಪೋರ್ಟೇ ಕಾರಣ. ಆದರೆ ಇದನ್ನು ಮಟ್ಟ ಹಾಕಬೇಕಾದ್ರೆ ದೊಡ್ಡ ಮಟ್ಟದ ಬದಲಾವಣೆ ಆಗಬೇಕಾಗಿದೆ. ನೀವು ಪರಪ್ಪನಗ್ರಹದ ಇದು ಒಂದೇ ಸರಿಯಲ್ಲ, ಕಳೆದ ನೀವು ಎಂಟತ್ತು ವರ್ಷಗಳಲ್ಲಿ ನೀವು ನೋಡಿದ್ರೆ ಸಿ ಸಿ ಬಿ ನೂರಾರು ಬಾರಿ ದಾಳಿಯನ್ನು ಮಾಡಿದೆ ಪರಪ್ಪನಗ್ರಹದ ಮೇಲೆ. ಪೊಲೀಸ್ನವರು ದಾಳಿ ಮಾಡಿದ್ದಾರೆ, ಎ ಡಿ ಜಿ ಪಿ ಲೆವೆಲಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ಅನೇಕ ಸಂದರ್ಭಗಳಲ್ಲಿ ಗಾಂಜಾ, ಎಣ್ಣೆ, ಡ್ರಿಂಕ್ಸು, ದುಡ್ಡು, ಮೊಬೈಲು ಎಲ್ಲ ಸಿಕ್ಕಿರೋದು ಸತ್ಯ. ಅವೆಲ್ಲವೂ ಯಾಕೆ ಸಪ್ಲೈ ಆಯ್ತಿದೆ? ಯಾರು ಯಾರಿಂದ ಸಾಧ್ಯ? ದೊಡ್ಡದು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದಾರೆ ಜೈಲಿನ ಪರಪ್ಪನಗ್ರಹ ಮುಂದಗಡೆ, ಟ್ವೆಂಟಿ ಫೋರ್ ಇಂಟು ತಿರುಗುವಂಥ ಸಿ ಸಿ ಕ್ಯಾಮ್ರಾ ಇದೆ. ಈ ಸಿ ಸಿ ಕ್ಯಾಮ್ರಾ ಇದ್ರೂ ಸಹಿತ ಇಷ್ಟು ಮೆಟೀರಿಯಲ್ಸ್ ಒಳಗಡೆ ಯಾಕೆ ಹೋಗಕ್ಕೆ ಸಾಧ್ಯ? ಒಂದೇ ಡೋರ್ ಇರ್ತಕ್ಕಂಥದ್ದು, ಆ ಡೋರ್ನಲ್ಲಿ ಅಷ್ಟು ಸಿ ಸಿ ಕ್ಯಾಮ್ರಾಗಳಿದ್ದಾವೆ, ಯಾಕೆ ಹೋಗ್ತಾ ಇದೆ? ಯಾರು ಸಪೋರ್ಟು? ಹೆಂಗೆ ಹೋಗ್ತಾ ಇದೆ ಅಂದರೆ ಅಧಿಕಾರಿಗಳ ಕುಮ್ಮಕ್ಕು ಸಹಾಯದಿಂದನೇ ಅವೆಲ್ಲ ಹೋಗ್ತಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಇನ್ಕ್ಲೂಡಿಂಗ್ ಪೊಲೀಸಿಂದ ಹೈಯೆಸ್ಟ್ ಹೈಯೆಸ್ಟ್ ಅಧಿಕಾರಿಗಳು ಯಾರಿದ್ದಾರೆ ಎಲ್ಲರನ್ನೂ ಬದಲಾವಣೆ ಮಾಡಿ ಬೇರೆಯವ್ರನ್ನ ಹಾಕಬೇಕು. ಆವಾಗ ಒಂದಷ್ಟು ಸುಧಾರಣೆ ಕಾಣ್ಬೋದು ಅಂತ ಕಾಣಿಸ್ತದೆ. ಇಲ್ಲ ಅಂತಂದ್ರೆ ಅಲ್ಲಿ ಸುಧಾರಣೆ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಅಲ್ಲಿ ಎಂಥ ವ್ಯವಸ್ಥೆ ಇದೆ ಅಂತಂದ್ರೆ ಸೀನಿಯರ್ ಕೈದಿಗಳು ಈಗ ಏನೋ ಸಣ್ಣ ಅಫೆನ್ಸ್, ಸಣ್ಣ ಪುಟ್ಟ ಅಫೆನ್ಸ್ ಮಾಡಿ ಬಂದಂಥ ಕೈದಿಗಳನ್ನ ಕಾಲೊತ್ತಬೇಕು, ಅವ್ರ ಬಟ್ಟೆ ಕೊಡಬೇಕು, ಅವ್ರ ಸೇವೆ ಮಾಡಬೇಕು, ಈ ಥರದ್ದೆಲ್ಲ ಇದೆ. ಮತ್ತೆ ಆ ಥರದ ಮಾಡಲಿಲ್ಲ ಅಂದ್ರೆ ಹಲ್ಲೆಗಳಾಗಿದ್ದಾವೆ, ಗಲಾಟೆಗಳಾಗಿದ್ದಾವೆ, ಅವ್ರ ಮೇಲೆ ದಬ್ಬಾಳಿಕೆ ತೋರಿಸ್ತಾರೆ. ಆ ಸೀನಿಯರ್ ಕೈದಿಗಳಿಗೆ ಪೊಲೀಸ್ನವರ ಸಹಾಯ ಇದೆ, ಕುಮ್ಮಕ್ಕಿದೆ. ಈ ಥರದೊಂದು ವ್ಯವಸ್ಥೆ ಅಲ್ಲಿದೆ, ಅನಿಯಮಿತ ವ್ಯವಸ್ಥೆ ಇದೆ ಅಲ್ಲಿ.
ಆ ವ್ಯವಸ್ಥೆಗೆ ಕಡಿವಾಣ ಹಾಕ್ಲೇಬೇಕು, ಅದು ಸರಿ ಹೋಗ್ಬೇಕು. ಮತ್ತೆ ಒಬ್ಬ ವಕೀಲರು ನಿರ್ಭಯವಾಗಿ ಒಂದು ವಕಾಲತ್ತು ತಗೊಳಕ್ಕಾಗಲ್ಲ, ಅದ್ರದ್ದು ಕೂಡ ದೊಡ್ಡ ದಂಧೆ. ಅವ್ರಿಗೆ ಬೇಕಾದಂಥ ವಕೀಲರನ್ನ ಕರೆಸಿ ವಕಾಲತ್ತು ಕೊಡ್ತಕ್ಕಂಥದ್ದು, ಅವ್ರಿಗೆ ಬೇಕಾದವ್ರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂಥದ್ದು, ಅದು ಕೂಡ ದೊಡ್ಡ ದಂಧೆ. ಒಬ್ಬ ಕೈದಿ ಹೋದ್ರೆ ಅವ್ರನ್ನ ಯಾರಾದ್ರೂ ನಮ್ಮ ಅವ್ರ ಕುಟುಂಬಸ್ಥರು ಕಾಂಟ್ಯಾಕ್ಟ್ ಮಾಡಿ ವಕೀಲರನ್ನ ನೀವು ಹೋಗಿ ವಕಾಲತ್ತು ತಗೊಳ್ಳಿ ಸರ್ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಅಲ್ಲಿ ಪೊಲೀಸ್ನವ್ರ ನಿರ್ದೇಶನ ಇರ್ತದೆ, ಆ ರೀತಿನೇ ಆ ಕೈದಿ ನಡ್ಕೋಬೇಕಾಗಿದೆ. ಈ ರೀತಿಯ ಎಲ್ಲ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಭ್ರಷ್ಟಾಚಾರ ಅಲ್ಲಿ ನಡೀತಾ ಇದೆ, ಸತ್ಯ. ಅದಕ್ಕೆ ಒಂದು ಸರಿಯಾದ ಎಸ್ ಒ ಪಿಗಳಾಗಬೇಕಾಗಿದೆ, ಸರಿಯಾದ ತೀರ್ಮಾನಗಳಾಗಬೇಕಾಗಿದೆ, ಸರಿಯಾದ ನಿರ್ದೇಶನಗಳು ಇರಬೇಕಾಗಿದೆ. ಅದರ ಅಡಿನಲ್ಲಿ ಅದು ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಹೋಮ್ ಮಿನಿಸ್ಟರ್ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಇವತ್ತಿನ ಹೋಮ್ ಮಿನಿಸ್ಟ್ರು ಯಾ ನೋಡ್ತೀನಿ, ಮಾಡ್ತೀನಿ, ಬರ್ತೀನಿ, ನಂಗೆ ಗೊತ್ತಿಲ್ಲ, ಅದು ಅಧಿಕಾರಿಗಳು ಮಾಡ್ತಾರೆ, ಈ ರೀತಿಯ ಬೇಜವಾಬ್ದಾರಿ ನಡವಳಿಕೆಗಳು ಇವತ್ತಿನ ನಮ್ಮ ಹೋಮ್ ಮಿನಿಸ್ಟ್ರಿಂದ ಆಗ್ತಾ ಇದೆ. ಹೋಮ್ ಮಿನಿಸ್ಟ್ರು ಇದಾರಾ ಇಲ್ವಾ, ಅವ್ರು ಯಾ ಹೋಮ್ ಮಿನಿಸ್ಟ್ರು ಯಾಕಾರು ಅವ್ರು ಇದಾರೋ ಅನ್ನೋದು ಆ ಥರ ಆಗಿದೆ. ಹೋಮ್ ಮಿನಿಸ್ಟರ್ನ ಮೊದಲು ಬದಲಾವಣೆ ಮಾಡಿ ಅವ್ರಿಗೆ ಬೇರೆ ಖಾತೆ ಕೊಟ್ಟು ಯಾರೋ ಸಮರ್ಥ ಒಬ್ಬ ವ್ಯಕ್ತಿಯನ್ನು ಹೋಮ್ ಮಿನಿಸ್ಟರ್ ಡಿಪಾರ್ಟ್ಮೆಂಟ್ಗೆ ತರಬೇಕಾಗಿದೆ. ಹೋಮ್ ಮಿನಿಸ್ಟರ್ ಬದಲಾವಣೆಯ ಅಗತ್ಯತೆ ಇದೆ. ನೀವು ಸಾಲು ಸಾಲು ಸಮಸ್ಯೆಗಳು, ಯಾವ ಸಮಸ್ಯೆಗಳಲ್ಲೂ ಕೂಡ ಹೋಮ್ ಮಿನಿಸ್ಟರ್ ಸರಿಯಾದ ರೀತಿ ವರ್ತನೆ ಮಾಡಿದ್ದನ್ನು ನಾವು ಕಾ ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇಲ್ಲ. ಆ ಹೋಮ್ ಮಿನಿಸ್ಟರ್ ಹೇಳಲಿಕ್ಕೆ ಮಾತ್ರ ಅವರ ಖಾತೆಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥವರೇ ಬೇರೆ ಯಾರು, ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಅವ್ರ ಕಂಟ್ರೋಲೇ ಇಲ್ಲ ಆ ಅಧಿಕಾರಿಗಳ ಮೇಲೆ. ಅಧಿಕಾರಿಗಳಿಗೆ ಸ್ವೇಚ್ಛಾಚಾರ ನಡ್ಕೊಳ್ತಾ ಇದ್ದಾರೆ ಪದೇ ಪದೇ. ಈ ರೀತಿಯ ದರ್ಶನ್ ಅವ್ರ ಪ್ರಕರಣ ಆಯಿತು, ಅದಾದಮೇಲೆ ಈ ಹಿಂದೆ ಕೂಡ ಜಯಲಲಿತಾ ಪ್ರಕರಣದಲ್ಲಿ ಬ ಆಗಿದೆ ಅಂತ ಅವರು ಅವ್ರ ಪ್ರಕರಣದಲ್ಲೂ ಕೂಡ ಈ ರೀತಿ ಐಷಾರಾಮಿ ಜೀವನಕ್ಕೆ ಎಡೆ ಮಾಡಿಕೊಟ್ಟಿದ್ರು. ಈಗ ಅನೇಕ ಸಂ ಒಂದಲ್ಲ ಒಂದು ಕಾರಣಕ್ಕೋಸ್ಕರ ಪರಪ್ಪನಗ್ರಹಾರ ಜೈಲ್ ಎಸ್ ಬರ್ತಾನೆ ಇದೆ. ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ? ಸುಧಾರಣೆ ಏನಾದರೂ ಮಾಡಿದಿರಾ? ನೋ. ಬಡವರು ಹೋದರೆ, ಬಡವರು ಯಾರೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಅವ್ರನ್ನ ಭೇಟಿ ಮಾಡೋಕ್ಕೆ ಆಗಲ್ಲ, ಏನೋ ಊಟ ತಗೊಂಡ್ರೆ ಅದನ್ನು ಕೊಡೋಕ್ಕೂ ಆಗಲ್ಲ, ಬಟ್ಟೆ ತಗೊಂಡೋದ್ರೆ ಅದನ್ನು ಕೊಡೋಕ್ಕೆ ಆಗಲ್ಲ. ಇವ್ರಿಗೆ ಮಾತ್ರ ಡ್ರಿಂಕ್ಸು, ಗಾಂಜಾ, ಈ ರೀತಿಯ ಐಷಾರಾಮಿ ಬಟ್ಟೆಗಳನ್ನು, ಐಷಾರಾಮಿ ಜೀವನ ನಡೆಸಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಇದು ಕೇವಲ ಪರಪ್ಪನ ಅಗ್ರಹಾರ ಜೈಲಿಗೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ರಾಜ್ಯದ ಎಲ್ಲ ಜೈಲುಗಳ ದುರವ್ಯವಸ್ಥೆ ಇದು. ಇನ್ನೂ ದೊಡ್ಡ ಮಟ್ಟದ ಸ್ವೇಚ್ಛಾಚಾರಿಕೆಯಲ್ಲಿ ನಡೀತಾ ಇದೆ. ಅದಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತ ಒಂದು ನಿರ್ಧಾರವನ್ನ ಈ ಸರ್ಕಾರ ತೆಗೆದುಕೊಳ್ಬೇಕು. ಇದು ಕೇವಲ ಒಂದು ಕಾರಾಗೃಹಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಎಲ್ಲ ಕಾರಾಗೃಹಗಳ ಅವ್ಯವಸ್ಥೆಯ ಕಾರಣ ಆಗಿದೆ.